ANMR ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, KSRTC depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ 555 ಮತ್ತು ಅಪೋಲೋ TMT ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, KSRTC depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725 ಮತ್ತು 9066226648.
ನಮಸ್ಕಾರ, ನನ್ನ ಹೆಸರು ಜನಾರ್ದನ್ ಅಂತ. ತಪ್ತೇಶ್ವರ ಕಾಲೋನಿ, ವಾರ್ಡ್ ನಂಬರ್ 17, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, ಸುಧಾಕರನ್ ಅವರ ಅಭಿಮಾನಿ. ಏನು ಇವತ್ತು 27/9/2024 ಕಪ್ಪು ದಿನ ಅಂತ ಹೇಳಲು ಇಚ್ಛಿಸುತ್ತೀನಿ. ಏನು ಇವತ್ತು ಸಿದ್ದರಾಮಯ್ಯ ಅವರ ವಿರುದ್ಧ FIR ದಾಖಲಾಗಿದೆ, ಲೋಕಾಯುಕ್ತ FIR ದಾಖಲಾಗಿದೆ, ಅದು ನಮಗೆ ಮನಸ್ಸಿಗೆ ಪೂರ್ತಿಯಾಗಿ ನೋವಾಗ್ತಿದೆ. ಅದರ ಜೊತೆಯಲ್ಲಿ ದೇವರಾಜ್ ಅರಸ್ ಅವರ ಏನು ಸಾಮಾಜಿಕ ಕಳಕಳಿ ಇತ್ತು, ಅದೇ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಇವತ್ತು ಕರ್ನಾಟಕವನ್ನು ಮುನ್ನಡೆಸುತ್ತಿರುವಂಥ ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿ ಮಾಡಿ ಅವರ ಮೇಲೆ ಕುತಂತ್ರದಿಂದ, JDS BJPಯವರ ಕುತಂತ್ರದಿಂದ ಒಂದು FIR ಆಗಿದೆ. ಈ ದಿನ ಬಡವರು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಕೊಡ್ತಿರುವ ಅನ್ನಭಾಗ್ಯ. ಒಬ್ಬ ತಾಯಿ ಮಕ್ಕಳ ಫೀಸ್ ಆಗಿ, ಸ್ಕೂಲ್ ಫೀಸ್ ಆಗ್ಬೋದು, ಮಕ್ಕಳ ಬಟ್ಟೆಗಳಾಗ್ಬೋದು, ಮಕ್ಕಳನ್ನು ಪ್ರೀತಿಯಿಂದ ಸಾಕ್ತಾ ಇದ್ದಾಳೆ ಅಂದರೆ ಗೃಹಲಕ್ಷ್ಮಿ. ಏನು ಇವತ್ತು ಶಕ್ತಿ ಯೋಜನೆಯಿಂದ ಒಂದು ತಾಯಿ 50 ರೂಪಾಯಿ ಉಳಿಸಿಕೊಂಡು ಬಸ್ಸಲ್ಲಿ ಓಡಾಡಿ ಆ ಮನೆಗೆ ಒಂದು ಸೊಪ್ಪಾಗ್ಬೋದು, ಒಂದು ಟೀ ಪ್ಯಾಕೆಟ್ ಆಗ್ಬೋದು, ಒಂದು ಹಾಲು ಆಗ್ಬೋದು, ಆ 50 ರೂಪಾಯಿಯಲ್ಲಿ ತಗೊಂಡು ಹೋಗ್ತಾ ಸಿದ್ದರಾಮಯ್ಯನವರನ್ನು ಈ ದಿನ ದೇವರೆಂದು ತಿಳಿದುಕೊಂಡು ಆ ತಾಯಂದರು ಅವರನ್ನು ದೇವರ ರೀತಿಯಲ್ಲಿ ಅವರನ್ನು ಊಹಿಸ್ಕೊಳ್ತಿದ್ದಾರೆ. ಅವರಿಗೆ ಆ ತಾಯಂದ್ರ ಎಲ್ಲ ಆಶೀರ್ವಾದ ಆ ಸಿದ್ದರಾಮಯ್ಯನವರಿಗಿದೆ. ಈ ದಿನ ಏನಿವತ್ತು ರಾಜ್ಯಪಾಲರು ಕೇವಲ 24 ಗಂಟೆಯೊಳಗಡೆ ಒಬ್ಬ 25 ಲಕ್ಷ ರೂಪಾಯಿ ಸುಪ್ರೀಂ ಕೋರ್ಟಿನಲ್ಲಿ ದಂಡ ಹಾಕಿರುವಂತಹ ವ್ಯಕ್ತಿ ಕೊಟ್ಟಂಥ ದೂರನ್ನು ತೆಗೆದುಕೊಂಡು, ಅಂತಹ ದೂರನ್ನು ತೆಗೆದುಕೊಂಡು ಅಂತಹ ಒಬ್ಬ ಅಬ್ರಹಾಂ ಎನ್ನುವ ಒಬ್ಬ ವ್ಯಕ್ತಿಯಿಂದ ದೂರು ಪಡೆದು ಅವರ ವಿರುದ್ಧ 24 ಗಂಟೆಯ ಒಳಗಡೆನೆ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡ್ತಾರೆ. ರಾಜ್ಯಪಾಲರಿಗೆ ಲೋಕಾಯುಕ್ತ ತನಿಖೆಯಾಗಿ ಕುಮಾರಸ್ವಾಮಿಯವರ ಫೈಲು ಅವ್ರ ಮುಂದೆ ಇರ್ತದೆ, ಮುರುಗೇಶ್ ನಿರಾಣಿಯವರ ಫೈಲ್ ಅವ್ರ ಮುಂದೆ ಇರ್ತದೆ, ಶಶಿಕಲಾ ಜೊಲ್ಲೆ ಎನ್ನುವ ಮೊಟ್ಟೆ ಹಗರಣದ ಫೈಲು ರಾಜ್ಯಪಾಲರ ಮುಂದೆ ಇರ್ತದೆ. ಕೆಲವು ವರ್ಷಾಂತರಗಳಿಂದ, 4-5 ವರ್ಷಗಳಿಂದ ಅಲ್ಲೇ ಪೆಂಡಿಂಗ್ ಇರ್ತದೆ. ಆದ್ರೂ ಅವರದನ್ನು ತೆಗೆದುಕೊಳ್ಳದೆ ಸಿದ್ದರಾಮಯ್ಯನವರ ವಿರುದ್ಧ ಇರುವಂಥ ಒಂದೇ 24 ಗಂಟೆಯೊಳಗಡೆ ಪ್ರಾಸಿಕ್ಯೂಷನ್ಗೆ ಕೊಡ್ತಾರಂದರೆ ಇವರು ನರೇಂದ್ರ ಮೋದಿ ಮತ್ತು BJಪಿಯವರ ಕೈಗೊಂಬೆಯಾಗಿದ್ದಾರೆ ರಾಜ್ಯಪಾಲರು. ಆದ್ದರಿಂದ ಏನು ಇವತ್ತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, 27/9/2024 ಈ ದಿನವನ್ನು ಕಪ್ಪು ದಿನವಾಗಿ ಕರ್ನಾಟಕದವರು ಆಚರಿಸಬೇಕು. ಯಾಕೆಂದರೆ ಇಡೀ ದೇಶಕ್ಕೆ ಕರ್ನಾಟಕವನ್ನು ಮಾದರಿಯಾಗಿ ರೂಪಿಸುತ್ತಿರುವಂತಹ ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿ ಮಾಡಿದ್ದಾರೆ. ಆ ಒಂದು ಕಾರಣಕ್ಕೆ ನಾವು ಕರ್ನಾಟಕದಲ್ಲಿ 27ನೇ ತಾರೀಕು, 9ನೇ ತಿಂಗಳು 27ನೇ ತಾರೀಕು 2024ರಂದು ಕಪ್ಪು ದಿನವನ್ನು ಆಚರಿಸಬೇಕು ಅವರ ವಿರುದ್ಧ ಆಗಿರುವಂಥ FIRಗೆ. ಏನು ಇವತ್ತು ಅವರು ಎಲೆಕ್ಟ್ರಾಲ್ ಬಾಂಡ್ ನರೇಂದ್ರ ಮೋದಿ ಅವರ ಮೇಲೆ ಕೇಸಿಲ್ಲ. ಕುಮಾರಸ್ವಾಮಿ ಅವರು ಜಿಂದಾಲ್ ಹಗರಣದ 500 ಎಕರೆ ಅವರ ವಿರುದ್ಧ ಕ್ರಮ ಇಲ್ಲ. ಶಶಿಕಲಾ ಜೊಲ್ಲೆ ಮೊಟ್ಟೆ ಹಗರಣದ ಮಕ್ಕಳು ತಿನ್ನುವಂತಹ, ಅಂಗನವಾಡಿ ಮಕ್ಕಳು ತಿನ್ನುವಂತಹ ಆಹಾರದಲ್ಲಿ ಹಗರಣ ಮಾಡ್ತಾರೆ, ಅವರ ವಿರುದ್ಧ ಪ್ರಕರಣ ಇಲ್ಲ. ಈ ದಿನ ಏನು ಅವರ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ರೀತಿಯಾದ ಆಪಾದನೆ ಇಲ್ಲದೇ ಇದ್ದರೂ ಕೂಡ ಅವ್ರ ವಿರುದ್ಧ FIR ಆಗುತ್ತೆ. ಅದರ ಜೊತೆಯಲ್ಲಿ ಜಡ್ಜೆ ಕೇಳ್ತಾರೆ ಇವರ ವಿರೋಧಿ ಲಾಯರ್ಗಳನ್ನು. ಏನು ಕೇಳ್ತಾರೆ ಅಂದರೆ, ಆಯ್ತಪ್ಪ ನೀವು ಹೇಳ್ತಾ ಇರೋದಕ್ಕೆಲ್ಲ ನಾವು ಒಪ್ಕೊಳ್ತೀವಿ, ಸಿದ್ದರಾಮಯ್ಯನವ್ರ ವಿರುದ್ಧ ಏನು ಆಪಾದನೆ ಇದೆ, ಅವರು ಎಲ್ಲಿ ಬಂದಿದ್ದಾರೆ ಈ ಕೇಸಲ್ಲಿ ತೋರಿಸಿ ಅಂತ. ಎಲ್ರಿಗೂ ಗೊತ್ತಾಗ್ತಾ ಇದೆ, ಇಡೀ ದೇಶಕ್ಕೆ ಗೊತ್ತಾಗ್ತಾ ಇದೆ ಸಿದ್ದರಾಮಯ್ಯನವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರಾ ಇಲ್ವಾ ಅಂತ. ಆದ್ದರಿಂದ ಬಡವರಿಗೆ, ಬಡವರ ಬಂಧು ಸಿದ್ದರಾಮಯ್ಯನವರಿಗೆ ಯಾವುದೇ ರೀತಿಯಲ್ಲಿ ಕೆಟ್ಟದ್ದಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಇದು ಒಳ್ಳೆಯದಾಗತ್ತೆ. ಈ ದಿನವನ್ನು ಅವರ 40 ವರ್ಷಗಳ ಇತಿಹಾಸದ ಈ ರಾಜಕೀಯ ಇತಿಹಾಸದಲ್ಲಿ ಈ ದಿನ ನಾವು ಕಪ್ಪು ದಿನ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾ ಇದ್ದೀವಿ.
ಜೈ ಹಿಂದ್.
ಜೈ ಸಿದ್ದರಾಮಯ್ಯ, ಜೈ ಸುಧಾಕರಣ.